ಸರ್, ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಬಟ್ ಒಂದು ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕಂದ್ರೆ ಮೇಡಮ್ನ ಇದುವರೆಗೂ ನಾವು ಕಾಳಿ ರೂಪದಲ್ಲಿ, ಅಘೋರಿ ರೂಪದಲ್ಲಿ ನೀವು ನೋಡಿದ್ರಿ. ಬಟ್ ಇನ್ನೊಂದು ಸರ್ಪ್ರೈಸ್ ಆಗಿ ಒಂದು ಆ, ಇನ್ನೊಂದು ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ವಿ ಇಲ್ಲಿ. ಸೊ ಅದು ತುಂಬಾ ಚಾಲೆಂಜಿಂಗ್ ಆಗಿತ್ತು. ಎಲ್ಲೂ ನಾವು ಬಿಟ್ಕೊಡದೆ, ಸ್ಕ್ರೀನ್ ಪ್ಲೇಲೇ ಆಗ್ಲಿ ಎಲ್ಲೂ ಡೌಟ್ ಬರದೇ ಇರೋ ತರನೇ ಒಂದಷ್ಟು ಸ್ಕ್ರೀನ್ ಪ್ಲೇ ಡೈಲಾಗ್ಸ್ಗಳೆಲ್ಲ ಒಂದಷ್ಟು ಮಾಡಿಕೊಂಡು ಇಂಟರ್ವಲ್ ಬ್ಲಾಕ್ ಅಲ್ಲಿ ಅದನ್ನ ರಿವೀಲ್ ಮಾಡಿದ್ವಿ. ಅದು ಜನ ನೋಡಿ ತುಂಬಾ ಖುಷಿ ಪಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಹಂಗೆ ತುಂಬಾ ಇಷ್ಟಪಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈ ಒಬ್ಬ ನಿರ್ದೇಶಕನ್ಗೆ ಇದೆ ಸರ್, ಇಲ್ಲೇ ಇವಾಗ್ಲೇ ನಾವು ಗೆದ್ವಿ ಅಂತ ಅನ್ಸುತ್ತೆ.
ಶ್ರೀ ಸರ್, ಮೂಲತಃ ನೀವು ಕಾಳಿ ಭಕ್ತರು. ಕಾಳಿಯ ಆಶೀರ್ವಾದ ಹೇಗಾಗಿದೆ ಸಿನಿಮಾ ಮೇಲೆ ಅನಿಸ್ತು ಆಡಿಯನ್ಸ್ ಕೂತ್ಕೊಂಡು ನೋಡೋವಾಗ?
ಖಂಡಿತ ಸರ್, ನಮ್ಗೆ ರೋಮಾಂಚನ ಆಗುತ್ತೆ, ಮೈಯಲ್ಲೆಲ್ಲ ಗೂಸ್ ಬಂಪ್ಸ್ ಬರುತ್ತೆ. ನಾನು ಅಷ್ಟು ಸರಿ ನೋಡಿದ್ರು ನಮ್ಗೇನೆ ಇನ್ನೊಂದ್ಸರಿ ಜುಮ್ ಅನ್ಸುತ್ತೆ. ಅದು ಅಲ್ಲದೆ ನಿನ್ನೆ ಒಂದೇ ದಿನದಲ್ಲಿ ಸ್ಮಶಾನ ಕಾಳಿ ದರ್ಶನ ಆಯ್ತು, ಬಂಡೆ ಮಹಾಕಾಳಿ ದರ್ಶನ ಆಯ್ತು, ಅಂಗಾಳ ಪರಮೇಶ್ವರಿ ದರ್ಶನ. ಅಲ್ಲೂ ನಾವು ಒಂದು ಹೋಮ ಒಂದು ಇಟ್ಕೊಂಡಿದ್ವಿ, ಪ್ರತ್ಯಂಗಿರ ಹೋಮ, ತುಂಬಾ ಚೆನ್ನಾಗಾಯ್ತು. ರೆಸ್ಪಾನ್ಸ್ ಇಲ್ಲೇ ನಾವು ನೋಡ್ತಾ ಇದೀವಿ.
ಸರ್, ಈ ಸಿನಿಮಾ ನಾಲ್ಕು ವರ್ಷ ಆದ್ರೂ ಮಾಡಿರೋದು, ಆದ್ರೆ ಎಲ್ಲೂ ಹಳೆಯ ಸಿನಿಮಾ ಅಂತ ಅನ್ಸಲ್ಲ. ಆ, ಈಗ ಮಾಡಿರೋ ತರನೇ ಫುಲ್ ಅನ್ಸುತ್ತೆ.
ಹೌದು ಮೇಡಮ್,
ಸೊ ಅದೆಲ್ಲ ಕ್ರೆಡಿಟ್ ನಿಮ್ಗೆ ಹೋಗ್ಬೇಕು. ಏನ್ ಹೇಳ್ತೀರಿ?
Thank you madam. ಏನಂತಂದ್ರೆ ಇದು ನಾವು ಅಘೋರಗಳ ಲೋಕ ಏನ್ ತೋರಿಸ್ತಾ ಇದೀವಿ, ಅದು ಫಸ್ಟ್ ಟೈಮ್ ಆಗಿರೋದ್ರಿಂದ ನಾವು ಇನ್ನೂ ಎರಡು ವರ್ಷ ಬಿಟ್ಟು ರಿಲೀಸ್ ಮಾಡಿದ್ರು ಅದು ಹಳೇದು ಅನ್ಸ್ತಾ ಇರ್ಲಿಲ್ಲ. ಇನ್ನು ಸೆಕೆಂಡ್ ಹಾಫ್ ಅಲ್ಲಿ ಬಂದು ಫ್ಯಾಮಿಲಿ ಸ್ಟೋರಿ ಏನ್ ಬರುತ್ತೆ ಅದು ನಮ್ಗೆಲ್ಲಾದ್ರೂ ಲ್ಯಾಗ್ ಅನ್ಸುತ್ತಾ ಏನಾರು ಅನ್ಸುತ್ತಾ ಅಂದ್ರೆ ಅಲ್ಲಿ ನಮ್ಮ ರಮೇಶ್ ಸರ್ ಟೇಕ್ ಓವರ್ ಮಾಡ್ತಾರೆ. ಕಂಪ್ಲೀಟ್ ಫುಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಸಸ್ಪೆನ್ಸು ಮತ್ತೆ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡಿದೀವಿ ಒಂದಷ್ಟು ಶಾರ್ಟ್ಸ್ ನ. ಇಲ್ಲಿ ಹೇಳ್ಬೇಕಾಗಿರುವಂತದ್ದು ಮುಂದೆ ಎಲ್ಲೋ ಒಂದ್ ಶಾರ್ಟ್ ಅಲ್ಲಿ ರಿವೀಲ್ ಮಾಡ್ತೀವಿ. ಸೊ ಅದ ಹಾಗೆ ಕನ್ವೆ ಆಗಿ ಅದ್ ಹಾಗೆ ಕನ್ವೆ ಆಗಿ ಜನಕ್ಕೆ ತುಂಬಾ ಇಷ್ಟ ಆಗಿದೆ. Thank you so much.
ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತೆ ಅದೇ ಸಮಸ್ಯೆಗಳೇ?
Two ಟೂಲಿ ಈ ರೀತಿ ಯಾವ್ದು ಸಮಸ್ಯೆಗಳಿರಲ್ಲ. ಈಗೇನ್ ನಮ್ಮ ಪ್ರೇಕ್ಷಕ ಪ್ರಭುಗಳು ಎಲ್ಲ ನೋಡಿ ನಮ್ಮ ನಿರ್ಮಾಪಕರ ದುಡ್ಡು ಬಂದ್ರೆ ಇಮಿಡಿಯೇಟ್ ಪಾರ್ಟ್ ಟೂ ಸ್ಟಾರ್ಟ್ ಮಾಡಕ್ಕೆ ರೆಡಿ ಇದೀವಿ. ಆಲ್ರೆಡಿ ಸ್ಕ್ರಿಪ್ಟು ರೆಡಿ ಮಾಡಿ ಇಟ್ಕೊಂಡಿದೀನಿ. ಅದೆಲ್ಲ ಹಿಮಾಲಯ ಪರ್ವತದಲ್ಲಿ ನಡೆಯುತ್ತೆ. ಇವಾಗ ಏನ್ ನಾವ್ ಇಲ್ಲಿ ರಾ ಕೇವಲ್ ಏನ್ ನೋಡಿದ್ವಿ, ಸೆಕೆಂಡ್ ಪಾರ್ಟ್ ಟೂ ಬಂದು bhairadevi ಟೂ ಬಂದು ಎಲ್ಲ ಹಿಮಾಲಯ ಪರ್ವತದಲ್ಲಿ ನಡೆಯುತ್ತೆ. ಬಟ್ ಅದು ಇನ್ನು ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿದೆ ಅದು ಸ್ಕ್ರಿಪ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ವಿಲನ್ನ ನೀವು ನಾಶ ಮಾಡಲ್ಲ ಯಾಕೆ ಅಂತ?
ಪಾರ್ಟ್ ಟೂ ಬೇಕಲ್ವಾ ಮೇಡಮ್, ಅದಕ್ಕೋಸ್ಕರ
ಪಾರ್ಟ್ ಟೂ ಅದು ಇದೇ ಕಂಟಿನ್ಯೂ ಆಗುತ್ತಾ? ಇವರೇ ಎಲ್ರು ಎಲ್
ಆ ಕೆಲವೊಂದು ಪಾತ್ರಗಳು ಕಂಟಿನ್ಯೂ ಆಗ್ತಾರೆ. ಇಲ್ಲಿ ಅನು ಮೇಡಮು ಪುನಃ ಬೇರೆ ಒಂದು ಆಕಾರದಲ್ಲಿ ಬರ್ತಾರೆ, ರಾಧಿಕಾ ಮೇಡಮ್ ಬರ್ತಾರೆ, ಒಂದಷ್ಟು ಮತ್ತೆ ಕ್ಯಾರೆಕ್ಟರ್ ರಿಪೀಟ್ ಆಗುತ್ತೆ.
ಏನಾದ್ರೂ ಆಲ್ರೆಡಿ ಶೂಟ್ ಮಾಡಿರೋ ಮಾಡಿದೀರಾ?
ಇಲ್ಲ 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 ಮೇಡಮ್, ಸ್ಕ್ರಿಪ್ಟ್ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಯಾವಾಗ ಗ್ರೀನ್ ಸಿಗ್ನಲ್ ಸಿಗುತ್ತೋ ಟಕ್ ಅಂತ ನಾವು ಫ್ಲೋರ್ಗೆ ಹೋಗ್ತೀವಿ ಮೇಡಮ್.
ಅಲ್ಲಿ ಆ ದೊಡ್ಡ ಸ್ವಾಮೀಜಿ ಬರ್ತಾರಾ ಪಾರ್ಟ್ ಟೂಗೆ?
ಅಲ್ಲಿ ಅಲ್ಲಿ ದೊಡ್ಡ ಸ್ವಾಮೀಜಿ ಇಲ್ಲ, ಅವ್ರಿಗೆ ನಾವು ಇನ್ನೊಬ್ರು ದೊಡ್ಡ ಗುರುಗಳು ಇರ್ತಾರೆ, ಅವ್ರು ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.